ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಸಾಯಂಕಾಲದ ತಿಂಡಿಗೆ ಹಾಗಲಕಾಯಿ ಚಿಪ್ಸ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು, ಕಹಿ ಗೊತ್ತೇ ಆಗಲ್ಲ ಹಾಗಲಕಾಯಿಯ ಕಹಿ. ಚಿಪ್ಸ್ ಥರ ಗರಿ ಗರಿಯಾಗಿರುತ್ತೆ. ಊಟದ ಜೊತೆಯೂ ನೆಂಚ್ಕೊಳ್ಳೋಕ್ಕೆ ಉಪಯೋಗಿಸ್ಕೋಬೋದು ನೀವು, ಸಂಡಿಗೆ ಥರ, ಅಥವಾ ಹಾಗೆ ಟೀ ಟೈಮಲ್ಲಿ Snacks ಥರನೂ ತಿನ್ಕೋಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ, ಕಹಿ ಗೊತ್ತಾಗಲ್ಲ ಇದರಲ್ಲಿ. ಆ್ಯಕ್ಚುಲಿ ಹಾಗಲಕಾಯಿಯಿಂದ ಮಾಡಿದ್ದು ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರತ್ತೆ. ನೀವು ಮಾಡಿ ನೋಡಿ. ಸಾಯಂಕಾಲ ತಿಂಡಿಗೂ ನೀವು ಟೀ ಟೈಮಲ್ಲಿ Snacks ಥರನೂ ಉಪಯೋಗಿಸ್ಕೋಬೋದು. ಹಾಗಲಕಾಯಿ ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಅರ್ಧ ಕಟ್ ಮಾಡಿ ಈ ಥರ ಬೀಜಗಳನ್ನು ತೆಗಿತಾ ಇದ್ದೀನಿ ನಾನು. ಬೀಜ ಅಥವಾ ತಿರುಳಿದ್ರೆ ಕಹಿ ಜಾಸ್ತಿ ಆಗುತ್ತೆ, ಅದರಲ್ಲಿ ಕಹಿ ಜಾಸ್ತಿ ಇರುತ್ತೆ, ಮಧ್ಯದಲ್ಲಿ ಕಹಿ ಅಂಶ. ಆದ್ದರಿಂದ ಅದನ್ನೆಲ್ಲ ಚೆನ್ನಾಗಿ ತೆಗಿಬೇಕು ನೀಟಾಗಿ. ಸ್ವಲ್ಪನೂ ಬೀಜ ಮತ್ತು ತಿರುಳಿಲ್ಲದ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು. ತುಂಬ ಬೇಗ ಆಗುತ್ತೆ, ಈಸಿಯಾಗಿ ಆಗುತ್ತೆ ಇದು. ಬರೀ ಹಾಗಲಕಾಯಿ ಒಂದು ಇದ್ದರೆ ಸಾಕು, ಫ್ರೆಶ್ ಹಾಗಲಕಾಯಿ ಇದ್ದರೆ ಇದನ್ನು ಮಾಡ್ಕೋಬೋದು. ನೀವು ಊಟದ ಜೊತೆಯೂ ನೆಂಚ್ಕೋಬೋದು ಇದನ್ನು. ಸಂಡಿಗೆ ಥರ, ಸಂಡಿಗೆಗಳೆಲ್ಲ ಇರುತ್ತಲ್ವ ಆ ಥರ, ಬಾಳಕಾಯಿ ಇರುತ್ತಲ್ವ ಆ ಥರ. ಇದನ್ನು ಈಗ ಸಣ್ಣ ಸಣ್ಣಕ್ಕೆ ಹೆಚ್ಕೋಬೇಕು, ಅಂದರೆ ಉದ್ದ ಉದ್ದಕ್ಕೆ ಸಣ್ಣ ಸಪ್ರ ಮಾಡಿಕೊಂಡು ಸಣ್ಣ ಮಾಡಿಕೊಂಡು ಕಟ್ ಮಾಡ್ಕೋಬೇಕು ಈ ಥರ. ತುಂಬ ಸಣ್ಣಕ್ಕೆ, ಮಿಡ್ಲಲ್ಲಿ ಎಷ್ಟಾಗತ್ತೋ ಅಷ್ಟು ಸಣ್ಣಕ್ಕೆ ತಿನ್ನಾಗಿ ಈ ಥರ ಕಟ್ ಮಾಡ್ಕೋಬೇಕು. ಎಷ್ಟು ಆಗತ್ತೋ ನಿಮ್ಮ ಕೈಯಲ್ಲಿ ಅಷ್ಟು. ದಪ್ಪ ಇದ್ದರೆ ಸ್ವಲ್ಪ ಕಹಿ ಬರೋ ಚಾನ್ಸಸ್ ಇರುತ್ತೆ, ಅಂದರೆ ಜಾಸ್ತಿ ಸಿಗುತ್ತಲ್ವ ಅದು. ಈ ಸಣ್ಣಕ್ಕಾದಷ್ಟು ಗರಿ ಗರಿ ಬರುತ್ತೆ, ದಪ್ಪ ಇದ್ದರೆ ಮೆತ್ತಗೆ ಬರುತ್ತೆ. ಅದರಿಂದ ಗರಿ ಗರಿಯಾಗಿ ಬರೋಕ್ಕೆ ನೀವು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಆ ಉದ್ದ ಜಾಸ್ತಿ ಇದ್ದರೆ ಅದನ್ನು ಮಿಡ್ಲಲ್ಲಿ ಕಟ್ ಮಾಡಿ ಅರ್ಧ ಮಾಡ್ಕೊಳ್ಳಿ. ಅಷ್ಟು ಉದ್ದ ಬೇಡ, ಯಾಕಂದರೆ ಉದ್ದ ಇದ್ದರೆ ಎಣ್ಣೆಯಲ್ಲಿ ಮುಳುಗಬೇಕಲ್ವ, ತುಂಬ ಜಾಸ್ತಿ ಎಣ್ಣೆ ಬೇಕು. ಸ್ವಲ್ಪ ಕಡಿಮೆ ಎಣ್ಣೆಯಲ್ಲಿ ಮಾಡೋಕ್ಕಾಗುತ್ತೆ, ಸ್ವಲ್ಪ ಮಿಡ್ಲಲ್ಲಿ ಕಟ್ ಮಾಡಿದರೆ. ಆ ಥರ ಮಿಡ್ಲಲ್ಲಿ ಕಟ್ ಮಾಡಿ, ಉದ್ದ ಜಾಸ್ತಿ ಇದ್ದರೆ ಕಟ್ ಮಾಡಿಕೊಂಡು ಇದನ್ನೆಲ್ಲ ಸೇರಿಸ್ಕೋಬೇಕು. ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿರ್ತೀನಿ ಎಲ್ಲವನ್ನು ಇದೇ ಥರ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ. ಈ ಥರ ಸಾಯಂಕಾಲದ ತಿಂಡಿಗೆ ಟೀ ಟೈಮ್ Snacks ತುಂಬ ಮಾಡಿದ್ದೀನಿ ಸ್ನೇಹಿತರೆ ನಾನು. ನನ್ನ ಚಾನಲಲ್ಲಿ ಇದೆ, ನೀವು ನೋಡ್ತಾ ಇರಿ, ಮತ್ತು ಮತ್ತು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಸಜೆಷನ್ ಆಗತ್ತೆ, ಅಂದರೆ ಸಜೆಸ್ಟ್ ಆಗತ್ತೆ. ಎಲ್ಲ ಹಾಗಲಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಪಾತ್ರಕ್ಕೆ. ಹೀಗೆ ಇದಕ್ಕೆ 1ರಿಂದ 1.5 ಚಮಚದಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಸಾಮಾನ್ಯ 1 ಚಮಚದಷ್ಟು ಉಪ್ಪು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಉಪ್ಪಲ್ಲಿ ಸೇರಿಸ್ಕೊಳ್ಳಿ. ಉಪ್ಪಲ್ಲಿ ಮಿಕ್ಸ್ ಆಗಬೇಕದು. ಒಂದು ಪೂರ್ತಿ ಎಲ್ಲದಕ್ಕೂ ಉಪ್ಪು ಸೇರಿಕೊಳ್ಬೇಕು, ಎಲ್ಲ ತುಂಡುಗಳಿಗೂ. ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಕಾಲು ಗಂಟೆ ಆದರೂ ಅದನ್ನು ಈ ಥರ ಇಟ್ಕೋಬೇಕು. ಉಪ್ಪು ಸೇರಿಸಿ ಕಾಲು ಗಂಟೆ ಅಷ್ಟು ಹೊತ್ತು ಮುಚ್ಚಿ ಇಟ್ಟಿರಿ. ಒಂದು ಕಾಲು ಗಂಟೆ 20 ನಿಮಿಷ ಅಷ್ಟು ಮುಚ್ಚಿ ಇಟ್ಕೋಬೇಕು. ಈ ಥರ ಪೂರ್ತಿ ಉಪ್ಪು ಎಳ್ಕೊಂಡಿರುತ್ತೆ ನೋಡಿ. ಈಗ ಆಯಿತು ಟೈಮು, 20 ನಿಮಿಷದಿಂದ ಇಟ್ಟಿದ್ದೀನಿ. ಈಗ ನೋಡಿ, ಅದರಿಂದ ಈ ಥರ ಹಿಂಡಿ ತೆಗಿಬೇಕು. ಅದರಲ್ಲಿ ನೀರೆದ್ದಿರತ್ತೆ, ಉಪ್ಪಿಂದಾಗಿ ನೀರೆದ್ದಿರತ್ತೆ. ನೀರೆದ್ದಾಗ ಈ ಥರ ಹಿಂಡಿ ತೆಗೆದ್ರೆ ಅದರ ಕಹಿ ಅಂಶ ಎಲ್ಲ ಹೋಗುತ್ತೆ. ಕೆಲವು ಜನ ನೀರಲ್ಲೇ ಹಾಕ್ತಾರೆ, ಉಪ್ಪು ನೀರಲ್ಲೇ ನೆನೆ ಹಾಕ್ತಾರೆ. ನಾನು ಡೈರೆಕ್ಟಾಗಿ ಉಪ್ಪು ಹಾಕಿ ಅದರಿಂದ ನೀರು ಹಿಂಡ್ಕೊಳ್ತಾ ಇದ್ದೀನಿ. ಆವಾಗ ಕಹಿ ಹೋಗುತ್ತೆ. ಕಾಲು ಗಂಟೆ 20 ನಿಮಿಷ ಆದಮೇಲೆ ನೀರು ಬಿಟ್ಟಿರತ್ತೆ ಅದು ಉಪ್ಪಿನಿಂದಾಗಿ. ನೋಡಿ, ಈ ಥರ ನೀರು ಬಿಟ್ಟದನ್ನು ಹಿಂಡಿ ತೆಗಿಬೇಕು. ಆವಾಗ ಕಹಿ ಅಂಶ ಮತ್ತು ಹೋಗುತ್ತೆ. ಹಾಗಲಕಾಯಲ್ಲಿರೋ ಕಹಿ ಎಲ್ಲ ಹೋಗಿರುತ್ತೆ. ಮತ್ತೊಂದು ಸ್ವಲ್ಪ ಇದ್ದರೆ ಅದು ಗೊತ್ತಾಗಲ್ಲ, ಎಣ್ಣೆಯಲ್ಲಿ ಹುರಿದಾಗ ಆ ಕಹಿ ಗೊತ್ತಾಗಲ್ಲ. ಮತ್ತು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿದ್ದೀವಲ್ವ, ಅದರಿಂದ ಕಹಿ ಅಷ್ಟು ಗೊತ್ತಾಗಲ್ಲ. ಈ ಥರ ಇಡೀ ಎಲ್ಲ ಹಾಗಲಕಾಯಿಂದನೂ ನೀರು ಬೇರೆ ಮಾಡಿ ಈಗ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ ನಾನು ಅದೇ ಹಾಗಲಕಾಯಿಗೆ. ಅದರಲ್ಲಿ ನೀರಿನ ಅಂಶ ಇದ್ದರೆ ಈ ಥರ ಇದುವೇ ಸಾಕಾಗತ್ತೆ, ಇಲ್ಲಾಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಅಂದರೆ ತಳಿಯೋದು ಅಂತೀವಲ್ವ, ನೀರು ಕೈಯಲ್ಲಿ ಚಿಮ್ಕಿಸೋದು, ಚಿಮ್ಕಿಸ್ಕೊಳ್ಳಿ. ನಮ್ಮ ಊರಲ್ಲಿ ತಳಿಯೋದು ಅಂತೀವಿ ನಾವು. ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಒಂದು ಖಾರ ಪುಡಿ, ಆಮೇಲೆ ಒಂದು ಚಮಚದಷ್ಟು ಜೀರಿಗೆ ಪುಡಿ, ಮತ್ತು ಒಂದು ಚಮಚದಷ್ಟು ಕೊತ್ತಂಬರಿ ಬೀಜದ ಪುಡಿ, ಮತ್ತೊಂದು ಚಮಚದಷ್ಟು ಗರಂ ಮಸಾಲೆ. ಈ ಥರ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಉಪ್ಪು ನಾನು ಆಗಲೇ ಹಾಕಿರೋದ್ರಿಂದ ಮತ್ತೆ ಹಾಕ್ಕೊಂಡಿಲ್ಲ. ಜೀರಿಗೆ ಪುಡಿ, ಕೊತ್ತಂಬರಿ ಬೀಜದ ಪುಡಿ, ಗರಂ ಮಸಾಲೆ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಕಡಲೆ ಇದು ಅಕ್ಕಿ ಹಿಟ್ಟು ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದು ಒಣ ಒಣ ಆಯಿತು. ಈಗ ನೀರಿನಂಶ ಕಡಿಮೆ ಇದೆ, ಅದಕ್ಕೆ ಒಂದು ಸ್ವಲ್ಪ ನೀರು ಚಿಮುಕಿಸ್ಬೇಕು. ನೀರು ಚಿಮುಕಿಸ್ಕೊಂಡು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರಷ್ಟು ಕೋಟ್ ಆಗಲ್ಲ, ಅದರಲ್ಲಿ ಪೂರ್ತಿ ಕೋಟ್ ಆಗಬೇಕು. ಇದಕ್ಕೆ ಹಾಗಲಕಾಯಿಗೆ ಕೋಟ್ ಆಗಬೇಕು. ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಕೈಯಲ್ಲಿ, ಹೆಚ್ಚು ಹಾಕಬಾರ್ದು, ಕೈಯಲ್ಲಿ ಚಿಮುಕಿಸ್ಬೇಕು ಅಷ್ಟೇ. ಸ್ಪೂನಲ್ಲಿ ನಿಮಗೆ ಹೆಚ್ಚು ಮಾಡೋಕ್ಕಾಗಲ್ಲ, ಕೈಯಲ್ಲೇ ಮಾಡಬೇಕಾಗತ್ತೆ. ಚೆನ್ನಾಗಿ ಅಕ್ಕಿ ಹಿಟ್ಟು ಮಿಕ್ಸ್ ಆಗಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಬೇಕು ಅಂದರೆ ಹಾಕ್ಕೊಳ್ಳಿ, ನೀರು ಚಿಮುಕಿಸ್ಬಿಟ್ಟು ಅಕ್ಕಿ ಹಾಕ್ಕೊಳ್ಳಿ. ಆಗ ಚೆನ್ನಾಗಿ ಕೋಟ್ ಆಗುತ್ತೆ. ಅದಕ್ಕೆ ಫುಲ್ಲು ಕೋಟ್ ಆಗಬೇಕು ಈ ಥರ. ಉಪ್ಪು ನೋಡ್ಕೊಳ್ಳಿ ನೀವು, ಫಸ್ಟಿಗೆ ಹಾಕಿರೋದು ಕಡಿಮೆ ಇದೆ ಅನಿಸಿದರೆ ನೀವು ಮತ್ತೆ ಸೇರಿಸ್ಕೊಳ್ಳಿ. ನಾನು ಫಸ್ಟು ಹಿಂಡೋದಕ್ಕಿಂತ ಮೊದಲೇ ಹಾಕಿದ್ದೀನಲ್ವ, ಅದರ ನೀರು ತೆಗಿಯೋದಕ್ಕಿಂತ ಮೊದಲೇ ನೀರು ಬಿಟ್ಟರೂ ಹೆಚ್ಚು ಹೋಗಿರಲ್ಲ, ಅದರಲ್ಲಿ ನೀರು ಎಳ್ಕೊಂಡಿರತ್ತೆ. ಇದಕ್ಕೆ ಹಾಗಲಕಾಯಿಗೆ ಉಪ್ಪು ಎಳ್ಕೊಂಡಿರತ್ತೆ, ಅದರಿಂದ ಹೆಚ್ಚು ಬೇಕಾಗಲ್ಲ ಉಪ್ಪು. ನೋಡಿ, ಎಣ್ಣೆ ಬಿಸಿಯಾಗಿದೆ, ಒಳ್ಳೆ ಬಿಸಿಯಾಗಿರಬೇಕಾಗತ್ತೆ ಇದಕ್ಕೆ ಎಣ್ಣೆ. ಇದಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ. ಈಗ ಅದು ಸ್ವಲ್ಪ ನೊರೆ ಹೋಗುವಷ್ಟು ಹೊತ್ತು ಕಾಯಬೇಕು ನೋಡಿ, ಇಲ್ಲಾಂದರೆ ಅದು ಚೆನ್ನಾಗಿ ಆಗಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಅದನ್ನು ತಿರುವಿ ಹಾಕಿ. ಅಂಟ್ಕೊಂಡಿರೋದೆಲ್ಲ ಬಿಟ್ಟಿರುತ್ತೆ, ಒಂದ್ಕೊಂದು ಅಂಟ್ಕೊಂಡಿದ್ರು ಅದು ಬಿಟ್ಟು ಬೇರೆ ಬೇರೆ ಆಗುತ್ತೆ, ಗರಿ ಗರಿಯಾಗಿರುತ್ತೆ. ಅಕ್ಕಿ ಹಿಟ್ಟಿಂದಾಗಿ ಗರಿ ಗರಿಯಾಗಿ ಸೇರಿಕೊಳ್ಳುತ್ತೆ. ಎಣ್ಣೆ ಮಾತ್ರ ತುಂಬ ಬಿಸಿ ಆಗಬೇಕು ಇದಕ್ಕೆ. ಕಡಿಮೆ ಎಣ್ಣೆ ಬಿಸಿ ಆದರೆ ಎಣ್ಣೆ ಹೀರ್ಕೊಳ್ಳುತ್ತೆ, ಆಮೇಲೆ ಮೆತ್ತಗೇನೂ ಆಗುತ್ತೆ, ಇದು ಗರಿ ಗರಿ ಆಗಲ್ಲ. ಅದರಿಂದ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಹಾಕ್ಕೊಳ್ಳಿ. ಹೆಚ್ಚು ತುಂಬ ಎಣ್ಣೆಯಲ್ಲಿ ಫುಲ್ ಅಂತ ಹಾಕಬೇಡಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಸರಿಯಾಗಿ ತಿರುವಿ ಬರಲಿ ಎಣ್ಣೆ ಎಲ್ಲ. ತುಂಬ ಸುಲಭವಾಗಿ ಮಾಡುವಂಥದ್ದು ಇದು, ಬೇಗ ಆಗುವಂಥದ್ದು. ಸಾಯಂಕಾಲ ಮನೆಯಲ್ಲಿ ತಂದು ಇಟ್ಟಿದ್ದಿದೆ ಅಂದರೆ ಸಾಯಂಕಾಲ ತಿಂಡಿಗೆ ಫಟಾಫಟ್ ಮಾಡ್ಕೋಬೋದು ನೀವು. ಮಕ್ಕಳು ಸ್ಕೂಲಿಂದ ಬಂದಾಗ ತಿನ್ನೋಕ್ಕೆ ಏನಾದ್ರು ಬೇಕು ಅಂದರೆ ಇದನ್ನು ಮಾಡಿಕೊಡ್ಬೋದು. ಆರೋಗ್ಯಕ್ಕೂ ಒಳ್ಳೆಯದಲ್ವ ಹಾಗಲಕಾಯಿ, ಮಾಡಿ ಕೊಡ್ಬೋದು. ನೋಡಿ, ಈ ಥರ ಕೆಂಪಗಾಗುವವರೆಗೂ ಹುರಿಯಿರಿ, ಚೆನ್ನಾಗಿರುತ್ತೆ ಇದು. ಊಟಕ್ಕೂ ನೆಂಚ್ಕೊಳ್ಳೋಕ್ಕಾಗತ್ತೆ, ಬಾಳಕ ಥರ ಸಂಡಿಗೆ ಥರ ಊಟಕ್ಕೂ ನೆಂಚ್ಕೋಬೋದು. ಇಲ್ಲಾಂದರೆ ಸುಮ್ಮನೆ ಸಾಯಂಕಾಲಕ್ಕೆ ಟೀ ಟೈಮ್ Snacks ಥರ ತಿಂದ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮತ್ತೆ ಸೇರಿಸಿ ಹಾಕ್ಕೋತಾ ಇದ್ದೀನಿ ಎಣ್ಣೆಗೆ. ಸಾಧ್ಯ ಆದಷ್ಟು ಕೈಯಲ್ಲಿ ಬಿಡಿಸಿ ಬಿಡಿಸಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಮೇಲೆ ಎಣ್ಣೆಲಿ ಬಿದ್ದ ಮತ್ತೆ ಅದು ಬೇರೆ ಬೇರೆ ಆಗುತ್ತೆ. ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಆದ ಮತ್ತೆ ಈ ಥರ ಸ್ವಲ್ಪ ಬಿಸಿಯಾಗಿ ಆ ನೊರೆ ಸ್ವಲ್ಪ ತಗ್ಗಿದ ಮೇಲೆ ಅದನ್ನು ತಿರುವಿ ಹಾಕ್ಕೋಬೇಕು. ಫಸ್ಟಿಗೆ ಹಾಕ್ಕೋಬೇಡಿ, ಒಂದೆರಡು ನಿಮಿಷ ಕಾಯಬೇಕಾಗತ್ತೆ ನಿಮಗೆ. ತುಂಬ ಸುಲಭವಾಗಿ ಬೇಗ ಮಾಡುವಂಥದ್ದು, ಸಾಯಂಕಾಲ ಫಟಾಫಟ್ ಆಗುವಂಥದ್ದು, ತುಂಬ ರುಚಿಯಾಗಿರುವಂಥದ್ದು. ನೀವು ಮಾಡಿ ನೋಡಿ, ಇದು ನಿಮಗೂ ಇಷ್ಟ ಆಗುತ್ತೆ. ತುಂಬ ಸುಲಭವಾಗಿ. ಇದರಲ್ಲಿ ಹೆಚ್ಚು ಮಸಾಲೆಗಳೂ ಇಲ್ಲ, ಮನೆಯಲ್ಲಿರೋ ಮಸಾಲೆಗಳೇ. ಕೊತ್ತಂಬರಿ, ಜೀರಿಗೆ ಪುಡಿ, ಗರಂ ಮಸಾಲೆ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಖಾರದ ಪುಡಿ, ಇಷ್ಟೇ. ನೋಡಿ, ತುಂಬ ಚೆನ್ನಾಗಿದೆ. ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಬೇಕು. ಅಕ್ಕಿ ಹಿಟ್ಟು ಮನೆಯಲ್ಲೇ ಇರುತ್ತಲ್ವ, ಅದನ್ನು ಸೇರಿಸ್ಕೊಂಡ್ರೆ ಆಯಿತು, ಹೆಚ್ಚು ಕಷ್ಟ ಇಲ್ಲ. ಕೆಂಪಾಗೋವರೆಗೂ ತಿರುವಿ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿದೆ. ನೋಡಿ ಎಷ್ಟು ಟಕ್ ಅಂತ ತುಂಡಾಗುತ್ತೆ ಇದು ಕೈಯಲ್ಲಿ. ತುಂಬ ಚೆನ್ನಾಗಿದೆ ಇದು. ನೀವು ಮಾಡಿ ನೋಡಿ ಸ್ನೇಹಿತರೆ, ನಿಮಗೂ ತುಂಬ ಇಷ್ಟ ಆಗುತ್ತೆ ಹಾಗಲಕಾಯಿ ಚಿಪ್ಸು. ಹಾಗಲಕಾಯಿ ಆರೋಗ್ಯಕ್ಕೂ ಒಳ್ಳೆಯದು, ರುಚಿಗೂ ಒಳ್ಳೆಯದು. ಇದರಲ್ಲಿ ಕಹಿ ಗೊತ್ತಾಗಲ್ಲ, ಯಾಕಂದರೆ ಒಂದು ಸಣ್ಣಕ್ಕೆ ಕಟ್ ಮಾಡಿರ್ತೀವಿ, ಇನ್ನೊಂದು ನೀರು ಉಪ್ಪು ಹಾಕಿ ಅದರಲ್ಲಿ ನೀರು ಬಂದ ಮೇಲೆ ನೀರು ತೆಗಿತೀವಲ್ವ, ಅದರಿಂದ ಕಹಿ ಎಲ್ಲ ಅದರಲ್ಲಿ ಹೋಗಿರುತ್ತೆ. ಬೀಜ ತಿರುಳೆಲ್ಲ ತೆಗೆದಿರ್ತೀವಿ, ಅದರಲ್ಲೂ ಇರಲ್ಲ ಕಹಿ, ಇಲ್ಲಾಂದರೆ ಅದಿದ್ದರೆ ಜಾಸ್ತಿ ಇರುತ್ತೆ ಕಹಿ. ಅದನ್ನೆಲ್ಲ ತೆಗೆದುಬಿಟ್ಟು ಮಾಡೋದ್ರಿಂದ ಚೆನ್ನಾಗಿರುತ್ತೆ, ಕಹಿ ಇರಲ್ಲ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.